Hi friends, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ದೀಪಿಕಾ ಡ್ರೀಮ್ ವರ್ಲ್ಡ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಾನು ಸುಮ್ಮನೆ ಒಂದು ವ್ಲಾಗ್ ಮಾಡ್ತಾ ಇದ್ದೀನಿ. ಅಂದರೆ ಮನೆಯಿಂದ ನಮ್ಮ ಯಜಮಾನ್ರು ನಿನ್ನೆ ಬಂದಿದ್ರು, ಕಣ್ಣೂರಿಂದ ನಿನ್ನೆ ಬಂದಿದ್ರು ಮನೆಗೆ. ಸಾರಿ, ನಿನ್ನೆ ಅಲ್ಲ, ಮೊನ್ನೆ ಬಂದಿದ್ರು. ನಿನ್ನೆ ಸ್ವಲ್ಪ ಸುಳ್ಳೆಕೆಲ್ಲ ಹೋಗಿದ್ವಿ ನಾವು. ಸುಳ್ಯದಲ್ಲಿ ಸ್ವಲ್ಪ ಕೆಲಸ ಎಲ್ಲ ಇತ್ತು, ಸ್ವಲ್ಪ ಐಟಮ್ಸ್ ಎಲ್ಲ ತರೋದು ಎಲ್ಲ ಇತ್ತು. ಮತ್ತೆ ಚಿಂಟುಗೆ ಸ್ವಲ್ಪ ಹುಷಾರಿಲ್ಲ, ನನಗೂ ಸ್ವಲ್ಪ ಹುಷಾರಿರ್ಲಿಲ್ಲ, ಚಿನ್ನುಗೆ ಸ್ವಲ್ಪ ಹುಷಾರಿಲ್ಲ, ಎಲ್ರಿಗೂ ಮೆಡಿಸಿನ್ ತಗೊಳ್ಳೋದೆಲ್ಲ ಇತ್ತು, ಹಾಸ್ಪಿಟ್ಲಿಗೆ ಹೋಗೋದಿತ್ತು. ಅದೆಲ್ಲ ಕೆಲಸವನ್ನ ಮುಗಿಸ್ಕೊಂಡ್ವಿ. ಮತ್ತೆ ಇವತ್ತು ಮನೆಯಿಂದ ಇವಾಗ ಪಾಣತ್ತೂರು ಹೋಗ್ತಾ ಇದೀವಿ. ಪಾಣತ್ತೂರು ಅಂದ್ರೆ ಇದು kerala ಸ್ಟೇಟ್ ಆಗುತ್ತೆ. ಅದೇ ನಾನು ಎಲ್ಲರ ಹತ್ರನೂ ಹೇಳ್ತಾ ಇದೀನಿ, ಎಲ್ಲರೂ ಕೇಳೋದು ನಿಮ್ಮ ಮನೆ ಯಾವ ಕಡೆ ಆಗುತ್ತೆ, ಯಾವ ಕಡೆ ಆಗುತ್ತೆ ಅಂತ. ನಮ್ದು kerala ಕರ್ನಾಟಕ ಬಾರ್ಡ್ರ್ ಮಧ್ಯದಲ್ಲಿ ಇದ್ದೀವಿ ನಾವು. ಇವಾಗ ನಾವು ಹೋಗ್ತಾ ಇರುವಂತದ್ದು ಕೇರಳಕ್ಕೆ. ಕೇರಳಕ್ಕೆ ಯಾಕೆ ಹೋಗ್ತಾ ಇದ್ದೀನಿ ಅಂತ ಹೇಳಿ ಹೇಳ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ಫಸ್ಟ್ ಟೈಮ್ ನನ್ನ ವಿಡಿಯೋನ ನೋಡ್ತಾ ಇದ್ದೀರಿ ಅನ್ನೋದಾದ್ರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರುವಂಥ ಬೆಲ್ ಐಕನ್ ಒತ್ತಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೇನೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ತಿಳಿಸ್ತಾ ಈ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಹಾಗೆಯೇ ನೀವಿಲ್ಲಿ ನೋಡ್ತಾ ಇರ್ಬೋದು ಸ್ನೇಹಿತರೆ, ನಾವು ಅಂದರೆ ಮನೆಯಿಂದ ಪಾಣತ್ತೂರು ಸಿಟಿ ಹೋಗೋವರೆಗೆ ಕೂಡ ಫುಲ್ ಫಾರೆಸ್ಟ್ ಪ್ಲೇಸೇ ಇರುವಂಥದ್ದು. ಹಾಗೆ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಆ ಕಡೆ ನೋಡಿದ್ರು ಕಾಡು, ಈ ಕಡೆ ನೋಡಿದ್ರು ಕಾಡು, ಮಧ್ಯದಲ್ಲಿ ರೋಡ್ ಇದೆ ಅಷ್ಟೇ. ಎಲ್ಲೋ ಒಂದೊಂದು ಮಧ್ಯೆ ಮಧ್ಯೆ ಮನೆ ಇರುವಂಥದ್ದು. ಅದೇ ವ್ಯೂಸನ್ನ ನಿಮಗೆ ತೋರಿಸ್ತಾ ಇದ್ದೀನಿ.
ಇದು
ಹುಲಿ, ಆನೆ, ಹಾವು, ಜಿಂಕೆ ಇಲ್ಲಿ ಇಷ್ಟು ತುಂಬಾ ಕಾಡು ಪ್ರದೇಶ ಆಗಿರೋದ್ರಿಂದ ಇಲ್ಲೆಲ್ಲ ಇರುತ್ತೆ, ಯಾವಾಗ್ಲೂ ಇರುತ್ತೆ. ಆನೆ ಅಂತೂ ಮೋಸ್ಟ್ ಆಫ್ ದೆಮ್ ಇರುತ್ತೆ ಇಲ್ಲಿ.
ಫಾರೆಸ್ಟ್ ಕಾಡು ಇದು.
ಫಾರೆಸ್ಟ್ ಪ್ಲಸ್ ಫುಲ್ ಫಾರೆಸ್ಟ್ ಇಲ್ಲೆಲ್ಲ ಪ್ಲೇಸ್ ನೋಡಿ.
ಇದು kerala ಗಡಿಗುಡಿ. ನಮ್ಮ ಮನೆಯಿಂದ ಎಷ್ಟು ಕಿಲೋಮೀಟರ್? ಒಂದು 6-7 ಕಿಲೋಮೀಟರ್ ಇದೆ ಅಷ್ಟೇ.
ಮನೆಯಿಂದ ಕೇವಲ 7 ಕಿಲೋಮೀಟರ್ ಅಷ್ಟೇ ದೂರದಲ್ಲಿರುವಂತದ್ದು. ಯಾವಾಗ್ಲೂ ಇಲ್ಲಿ ಆನೆ ಎಲ್ರಿಗೂ ಸಿಗ್ತಾ ಇರುತ್ತೆ ನೈಟ್ ಎಲ್ಲ ಬರೋವಾಗ. ಹಾಗಾಗಿ ಇಲ್ಲಿ ಬೋರ್ಡ್ ಹಾಕಿದ್ದಾರೆ, ಜಾಗ್ರತೆಯಾಗಿ ಹೋಗಿ ಅಂತ ಹೇಳ್ಬಿಟ್ಟು.
ಅದೇ ಅದೇ.
ನಿಮ್ ಜೊತೆ ಶೇರ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು ನಾನು ಸ್ವಲ್ಪ ಇಲ್ಲಿ ವಿಡಿಯೋ ಮಾಡ್ಕೊಂಡಿದ್ದಷ್ಟೇ.
ಸ್ವಲ್ಪ ಮಳೆ ಜಾಸ್ತಿ ಆದ ಕಾರಣ, ಜಾಸ್ತಿ ಆದ್ರೆ ಇಲ್ಲಿ ಸ್ವಲ್ಪ ಹೋಗುದೆಲ್ಲ ಕಷ್ಟ. ಕಷ್ಟೇನಿಲ್ಲ, ಆದ್ರೂ ನೋಡಿಕೊಂಡು ಹೋದ್ರೆ ಸ್ವಲ್ಪ ಆನೆಗಳು ಅಲ್ಲಿ ಇಲ್ಲಿ ಎಲ್ಲ ಓಡಾಡ್ತಾ ಇರ್ತಾರೆ.
ಆನೆಗಳು ಯಾವಾಗ್ಲೂ ಇರುತ್ತಂತೆ, ಮತ್ತೆ ಹಾವು ಅಂತೂ ಕೇಳೋದೇ ಬೇಡ.
ಹೌದು.
ಮತ್ತೆ ಹುಲಿ, ಜಿಂಕೆ ಎಲ್ಲ ಇರುತ್ತೆ. ಅಂದ್ರೆ ನೋಡ್ದವ್ರು ಸ್ವಲ್ಪ ಕಡಿಮೆ, ಆನೆ ಮಾತ್ರ ಜಾಸ್ತಿ ಎಲ್ಲ ನೋಡಿದ್ದಾರೆ. ಹಾಗೆ ಓಕೆ, ನಾನು ಮುಂದೆ ಹೋಗ್ತೀನಿ, ಪಾಣತ್ತೂರ್ಗೆ ಹೋಗ್ತಾ ಇದೀನಲ್ಲ, ಏಕೆ ಏನಕ್ಕೆ ಹೋಗ್ತಾ ಇದೀನಿ ಅಂತ ಹೇಳಿ ಶೇರ್ ಮಾಡ್ತೀನಿ. ಓಕೆನಾ? ವಿಡಿಯೋವನ್ನ ಕಂಟಿನ್ಯೂ ಮಾಡೋಣ. ಫುಲ್ ಕಾಡು ಫ್ರೆಂಡ್ಸ್, ನೋಡಿ ನೀವು ನೋಡ್ತಾ ಇರ್ಬೋದು.
ಕಾಡಲ್ಲ, ರಬ್ಬರ್ ನೆಟ್ಟಿದ್ದಾರೆ. ಅದರ
ರಬ್ಬರ್ ಮತ್ತೆ ಆ ಕಡೆ ಫಾರೆಸ್ಟ್ ಪ್ಲೇಸ್ ಇರೋದ್ರಿಂದ
ಎಲ್ಲಾರು ಒಂದೊಂದು ಮನೆ ಇದೆ ನೋಡಿ ಇಲ್ಲಿ.
ಮಧ್ಯದಲ್ಲಿ ಒಂದೊಂದು ಮನೆ ಇರುತ್ತೆ. ಮುಂದಕ್ಕೆ ಒಳ್ಳೆ ವ್ಯೂಸ್ ಇದೆ, ತೋರಿಸ್ತೀನಿ.
ವ್ಯೂಸ್ ತೋರಿಸ್ತೀವಿ.
ನೀವು ನೋಡ್ತಾ ಇರ್ಬೋದು, ಮಳೆ ಬಂದು ಇವಾಗ ಸ್ವಲ್ಪ ನಿಂತಿರೋದ್ರಿಂದ
ಇಲ್ಲಿ ತೋರಿಸುದ.
ನೋಡಿ ಇಲ್ಲಿ ಪ್ಲೇಸ್ ಹೇಗಿದೆ ನೋಡಿ. ಸ್ನೇಹಿತರೆ, ನನಗೆ ನಿಜವಾಗಿ ಹೇಳಬೇಕು ಅಂತ ಹೇಳಿದರೆ ನನ್ನ ಹಸ್ಬೆಂಡ್ ಮನೆ ಹತ್ರ ನನಗೆ ತುಂಬ ಇಷ್ಟ ಆಗಿರೋದು ಅಂತ ಹೇಳಿದರೆ ಇಲ್ಲಿನ ಒಂದು ಪ್ರಕೃತಿ. ನೀವೇ ನೋಡ್ತಾ ಇರ್ಬೋದು, ಇವಾಗ ನಾವು ಎಲ್ಲೆಲ್ಲೋ ದೂರ ದೂರದ ಊರಿಗೆ ಹೋಗಿ ಪ್ರಕೃತಿಯನ್ನು ಸವಿಲಿಕ್ಕೋಸ್ಕರ ಹೋಗ್ತೀವಿ, ಎಂಜಾಯ್ ಮಾಡಿ ಬರ್ತೀವಿ. ಆದರೆ ನಮ್ಮ ಊರ ಹತ್ರನೇ ಈ ಥರ ಬೆಟ್ಟ ಗುಡ್ಡ ಕಾಡು ಮರಗಿಡಗಳು, ಆ ಹಕ್ಕಿಗಳ ಒಂದು ಚಿಲಿಪಿಲಿ ಎಲ್ಲವೂ ನಮಗೆ ಕೇಳಿಸುತ್ತೆ. ಇಲ್ಲಿ ತುಂಬಾ ಖುಷಿಯಾಗುತ್ತೆ. ಅಂದರೆ ಇದು ನಮ್ಮ ಮನೆಯಿಂದ ಸ್ವಲ್ಪನೇ ದೂರದಲ್ಲಿ ಇರುವಂಥದ್ದು. ಹಾಗೆಯೇ ನಮ್ಮ ಮನೆ ಹತ್ರ ಕೂಡ ಇಂಥದ್ದೇ ವ್ಯೂಸ್ ಇದೆ. ಸಾಧ್ಯವಾದರೆ ಮುಂದೆ ಒಂದಿನ ನಾನು ಖಂಡಿತವಾಗ್ಲೂ ನಮ್ಮ ಮನೆ ಹತ್ರ ಇರುವಂಥ ಪ್ಲೇಸನ್ನು ಸರೌಂಡಿಂಗ್ ಫುಲ್ ವಿಡಿಯೋ ಮಾಡಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ಇದು ಮುಂಚೆ ಇಲ್ಲಿ ಸ್ವಲ್ಪ ನಮಗೆ ಹೋಗ್ಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತಿತ್ತು, ರೋಡ್ ಚೆನ್ನಾಗಿರ್ಲಿಲ್ಲ. ಇವಾಗ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನೋಡಿ ಇಲ್ಲಿ ಪ್ಲೇಸ್ ಯಾವ ಥರ ಇದೆ ಅಂತ.
ಆ ಕಡೆ ಗುಡ್ಡೆ ತೋರಿಸು, ಆ ಕಡೆ ಗುಡ್ಡೆ.
ಗುಡ್ಡ ಬೆಟ್ಟ ಗುಡ್ಡ ಎಲ್ಲ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಮಳೆ ಸ್ಟಾರ್ಟ್ ಆಯಿತು, ಹಾಗಾಗಿ ಅಷ್ಟೊಂದು ಕ್ಲಿಯರ್ ಆಗಿ ಬರ್ತಾ ಇಲ್ಲ ವಿಡಿಯೋಸ್. ನೋಡೋಣ ಮುಂದಕ್ಕೆ ಸಾಧ್ಯ ಆದರೆ ಮಾಡ್ತೀನಿ ವಿಡಿಯೋ. ಮಳೆ ಬಂತು. ತುಂಬ ಚೆನ್ನಾಗಿದೆ ಪ್ಲೇಸ್ ಎಲ್ಲ ಇಲ್ಲಿ.
ಅದು
ಮತ್ತೆ ಇನ್ನೊಂದು ಫೇಮಸ್ ಪ್ಲೇಸ್ ಇದೆ ರಾಣಿಪುರಂ ಅಂತ ಹೇಳಿ. ಇಲ್ಲಿ ತುಂಬಾ ಹತ್ರ ಆಗುತ್ತೆ. ಎಷ್ಟು ಕಿಲೋಮೀಟರ್ ಇಲ್ಲಿಂದ?
ಇಲ್ಲಿಂದ ಎಷ್ಟು ಸ್ವಲ್ಪ ಇರುದು, ಇನ್ನೊಂದು 7-8 ಕಿಲೋಮೀಟರ್ ಇಲ್ಲಿ.
ಅಷ್ಟೇ. ರಾಣಿಪುರಂ ಅಂತ ಒಂದು ಫೇಮಸ್ ಟೂರಿಸ್ಟ್ ಪ್ಲೇಸ್ ಇದೆ, ಎಲ್ಲರೂ ಬರ್ತಾರೆ, ಟ್ರೆಕ್ಕಿಂಗ್ ಎಲ್ಲ ಹೋಗ್ತಾರೆ ಅಲ್ಲಿಗೆಲ್ಲ. ತುಂಬಾ ಚೆನ್ನಾಗಿದೆ ಇದು. ಮಳೆಯಿಂದಾಗಿ ನನಗೆ
ಇಲ್ಲಿ ಮಾತ್ರ ಅಲ್ಲ, ಇಡೀ kerala ಬರ್ತದೆ, ಕರ್ನಾಟಕದಿಂದ ತುಂಬ ಜನ ಬರ್ತಾರೆ.
ಕರ್ನಾಟಕದವರು ತುಂಬಾ ಜನ ಬರ್ತಾರೆ. ಅಂದ್ರೆ ಮಂಗಳೂರು ಈ ಕಡೆ ಎಲ್ಲ, ಪುತ್ತೂರು, ಮಂಗಳೂರು, ಸುಳ್ಯ ಈ ಕಡೆಯವರೆಲ್ಲ ತುಂಬಾ ಬರ್ತಾರೆ ಅಲ್ಲಿಗೆ. ಮತ್ತೆ ಸ್ನೇಹಿತರೆ, ನಾನು ಆವಾಗಲೇ ಹೇಳಿರೋ ಹಾಗೆ ಇವಾಗ ನಾನು kerala ಸ್ಟೇಟ್ಗೆ ಹೋಗ್ತಾ ಇದ್ದೀನಿ ಅಂತ ಹೇಳಿದೆ. ಅಂದರೆ ನನಗೆ ಕೇರಳಕ್ಕೆ ಬಂದಿರುವಂಥ ಮೂಲ ಉದ್ದೇಶ ಅಂತ ಹೇಳಿದರೆ, ನನ್ನ ಬ್ಯಾಂಕ್ ಅಕೌಂಟ್ ಬಂದುಬಿಟ್ಟು ಇವಾಗ ಕೇರಳದಲ್ಲಿರೋದ್ರಿಂದ ನನ್ನ ATM dead ಆಗಿ ಸಾಧಾರಣವಾಗಿ 1.5 ತಿಂಗಳು ಆಗಿಬಿಟ್ಟಿತ್ತು. ನಾನು ನಮ್ಮ ಮನೆಯವರು ಯಾವಾಗ ಬರ್ತಾರೆ, ಅವರೇ ನನ್ನನ್ನು ಕರ್ಕೊಂಡು ಹೋಗಬೇಕು, ಮತ್ತು ಪಾಪುನು ಜೊತೆಲಿ ಕರ್ಕೊಂಡು ಹೋಗಬೇಕಲ್ಲ, ಮನೆಯಲ್ಲಿ ನೋಡ್ಕೊಳ್ಳೋದು ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ಅವರು ಬರೋದಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದ್ದೆ. ಹಾಗಾಗಿ ಅದೇ ಒಂದು ಮೂಲ ಉದ್ದೇಶಕ್ಕೋಸ್ಕರ ನಾನು ATM card ಸರಿ ಮಾಡ್ಕೊಳ್ಳೋಕ್ಕೋಸ್ಕರನೇ ಬಂದಿರುವಂಥದ್ದು. ಅದೆಲ್ಲ ಸ್ವಲ್ಪ ಬ್ಯಾಂಕ್ ಕೆಲಸ ಎಲ್ಲ ಮುಗಿದ ತಕ್ಷಣ ಸ್ವಲ್ಪ ಬಟ್ಟೆ ಪರ್ಚೇಸ್ ಇತ್ತು, ಹಾಗಾಗಿ ಬಟ್ಟೆ ಶಾಪಿಗೆ ಬಂದಿದ್ದೀವಿ ನಾವು. ಚಿಂಟುನ ಒಂದು ಕಡೆ ಕೂರಿಸಿದ್ದೀವಿ, ಆ್ಯಪಲ್ ತೆಗೆದು ಕೊಟ್ಬಿಟ್ಟು ಅವನ ಕೈಯಲ್ಲಿದೆ ಆ್ಯಪಲ್. ಮತ್ತು ಅವನಿಗೆ ತಿನ್ನೋಕ್ಕೆ ಜೇಮ್ಸ್ ಕೊಡ್ತಾ ಇದ್ದಾರೆ ನಮ್ಮ ಮನೆಯವರು. ಇಲ್ಲಾಂದರೆ ಅವನು ಬಿಡಲ್ಲ, ಅವನಿಗೆ ಏನಾದರೂ ತಿನ್ನೋಕೆ ಕೊಡ್ತಾ ಇರಬೇಕು, ಇಲ್ಲಾಂದರೆ ಒಂದು ಕಡೆ ಅವನು ಕೂತ್ಕೊಳ್ಳಲ್ಲ. ಹಾಗೆಯೇ ಸ್ನೇಹಿತರೆ, ಇದೆಲ್ಲ ಕೆಲಸವನ್ನು ನಾವು ಮುಗಿಸ್ಕೊಂಡು ಇವಾಗ ಮತ್ತೆ ಮನೆ ಕಡೆ ಹೊರಟಿದ್ದೀವಿ. ಮತ್ತೆ ಅದೇ ಫಾರೆಸ್ಟ್ ಪ್ಲೇಸ್ ಮಧ್ಯದಲ್ಲಿ ಹೋಗ್ತಾ ಇದ್ದೀವಿ. ನಾನು ಆವಾಗಲೇ ಹೇಳಿದೆ ರಾಣಿಪುರಂ ಬಗ್ಗೆ. ಇವಾಗ ಅದು ಕೇರಳದಲ್ಲಿ ಸ್ವಲ್ಪ ಫೇಮಸ್ ಆಗ್ತಾ ಇದೆ ಆ ಪ್ಲೇಸು. ತುಂಬ ಜನ ಟೂರಿಸ್ಟ್ಗಳು ಬರ್ತಾರೆ ಅಲ್ಲಿಗೆ.
ಪ್ಲೇಸನ್ನು ನೋಡೋದಕ್ಕೋಸ್ಕರ. ನಿಮ್ಗೆ ಯಾರಿಗಾದರೂ ರಾಣಿಪುರಂ ಬಗ್ಗೆ ಗೊತ್ತಿದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆಯೇ ನನ್ನ ವಿಡಿಯೋವನ್ನು ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಿ, ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋವನ್ನು ಇಲ್ಲಿಗೆ ನಾನು ಎಂಡ್ ಮಾಡ್ತಾ ಇದ್ದೀನಿ. ಮುಂದೆ ಒಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ತಿಳಿಸ್ತಾ ಎಲ್ರಿಗೂ take care, bye, thank you for watching.